ಇವತ್ತೇನಂತಂದ್ರೆ ಸಾಮಾನ್ಯ ಸಭೆಯೊಳಗೆ ಒಂದು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಪಾಲಿಕೆ ಇದಕ್ಕೆ ಆರ್ಥಿಕತೆಗೆ ಧಕ್ಕೆ ಉಂಟು ಮಾಡತ್ತಾರ ಅಂತ ಒಂದು ಆರೋಪ ಮಾಡಿದ್ರಿ. ಏನು ಸರ್ ಅದು ಅಂತ?
ಏನಿಲ್ಲ, ಅದು ನಮ್ಮ ಪಾಲಿಕೆಲಿಂದ ಒಂದು ನಲ್ವತ್ತೈದು ವರ್ಷ ಹಿಂದೆ ಕೃಷ್ಣಾಪುರ ಗ್ರಾಮದಾಗ ಖುಲ್ಲಾ ಜಾಗ, ಖಾಲಿ ಜಾಗ ಇತ್ತು ನಮ್ಮ ಪಾಲಿಕೆ ಹೆಸರಲ್ಲಿ. ಅಲ್ಲೇ ಪಾಲಿಕೆಲಿಂದ ಅದು ಪ್ಲಾಟನ್ನು ಮಾಡಿದರು, ಲೇಔಟನ್ನು ಮಾಡಿದರು. ಆ ಪಾಲಿಕೆ ಲೇಔಟ್ಗೆ ಇದು ಕಲಾವಿದರು ಮತ್ತು ರಿಟೈರ್ ನೌಕರದಾರರು, ಹಿಂದುಳಿದವರು, ದಲಿತರು ಅಂಥವ್ರಿಗೆ ಈ ಪ್ಲಾಟನ್ನು ಅಲೌಟ್ ಮಾಡಿದರು. ಆ ಪ್ಲಾಟ್ದಾಗ ಕನಿಷ್ಠ ಒಂದು ಮೂರು ಸಾವಿರ ಪ್ಲಾಟ್ ಆಗ್ಯಾವಲ್ಲೇ. ನಮ್ಮ ಬರೀ ನನ್ನ ವಾರ್ಡ್ ವ್ಯಾಪ್ತಿದಾಗ ಬರುವ ಸರ್ವೆ ನಂಬರ್ ಏಯ್ಟಿದಾಗ ಒಂದು ಮೂರು ನೂರರಿಂದ ನಾಲ್ಕುನೂರು ಪ್ಲಾಟ್ ಆಗ್ಯಾವ. ಆ ಪ್ಲಾಟ್ದಾಗ ಏನಾಗ್ಯಾವು, ಪಾಲಿಕೆಲಿಂದ ಭಾಳಷ್ಟು ಮಂದಿಗೆ ಅಲೌಟ್ ಆಗಿದ್ದರು. ಅದ್ರಾಗ ಸ್ವಾಧೀನ ಪತ್ರವನ್ನು ಕೊಟ್ಟಿದ್ದರು. ಭಾಳಷ್ಟು ಮಂದಿ ಆ ಟೈಮ್ದಾಗ ಅದು ಒಂದು ನಮೂನೆ ಜಂಗಲ್ ಇದ್ದಂಗೆ ಇತ್ತದು, ಅಲ್ಲಿ ಯಾರೂ ಹೋಗ್ತಿದ್ದಿಲ್ಲ. ಬಡವ್ರಿಗೆ ಮನೆ ಇದ್ ಇದ್ದಿಲ್ಲಲ್ಲ, ಅಂಥವ್ರು ಹೋಗಿ ಅಲ್ಲೇ ವಾಸ ಮಾಡ್ಕೊಂಡು ಜೀವನನೂ ಮಾಡ್ಕೊಡಕತ್ತಾರ. ಅವ್ರ ಕಡೆ ಸ್ವಾಧೀನ ಪತ್ರನೂ ಇದೆ. ಸ್ವಲ್ಪ ಮಂದಿ ಖರೀದಿನೂ ಮಾಡ್ಕೊಂಡಾರ, ಸ್ವಲ್ಪ ಮಂದಿ ಇನ್ನೂ ಖರೀದಿ ಮಾಡ್ಕೋಬೇಕು. ಸೊ ಅದು ವಿಷಯ ಬೇರೆ ಇದೆ. ನಾಳೆ ಅವರು ನಮ್ಮ ಕಡೆ ಬಂದ ಬರ್ತಾರೆ, ಸೇಲ್ ಪರ್ಮಿಷನ್ ಬರ್ತಾರೆ, ಈ ಸುತ್ತು ಮಾಡ್ಲಿಕ್ಕಾರ ಬರ್ತಾರೆ. ಅವ್ರದ್ದು ಏನದು ತುಂಬೋದು ಹಣ ಇದೆಯಲ್ಲ, ಅದು ತುಂಬಿ ಮರುಮಟ ಅದರ ಕಂಡೀಷನ್ಸ್ ಅದಾವೆ. ಮರು ಮಾರಾಟ ಮಾಡ್ಬೇಕಂತ ಹೇಳಿದ್ರೆ ಒಂದು ಪ್ಲಾಟ್ಗೆ ಮೂವತ್ತು ಪರ್ಸೆಂಟು, ಒಂದು ಪ್ಲಾಟ್ಗೆ ಐವತ್ತು ಪರ್ಸೆಂಟು ಈ ಥರನೂ ಇದ್ದಿದ್ದು ಯಾ ಇಸ್ವಿದಾಗ ನೀವು ಅದು ಸೇಲ್ ಮಾಡ್ತಿರಲ್ಲ, ಆ ಇಸ್ವಿದಾಗ ಆ ಟೈಮಿನ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ದುಡ್ಡನ್ನು ಕಾರ್ಪೊರೇಷನ್ಗೆ ತುಂಬಿ ಅದು ಸೇಲ್ ಮಾಡಬೇಕು ಅಂಥೇಳಿ ಕಂಡೀಷನ್ ಇತ್ತದು. ಸೊ ಅದು ಹದಿನೈದು ಇಪ್ಪತ್ತು ವರ್ಷ ನಲ್ವತ್ತು ವರ್ಷ ಆದಮೇಲೆ ಒಂದು ಇಪ್ಪತ್ತು ವರ್ಷ ಕಂಡೀಷನ್ ಹಾಕಿದ್ರು ಅವರು ಸೇಲ್ ಮಾಡಬಾರ್ದು ಅಂಥೇಳಿ. ಈಗೆಲ್ಲ ಏನಾಗ್ಯಾವ ಅದ್ರಾಗ ಭಾಳಷ್ಟು ಮಂದಿ ಅದ್ರಾಗ ಮೂರು ಸಾವಿರ ಪ್ಲಾಟ್ದಾಗ ಭಾಳಷ್ಟು ಮಂದಿ ನಮ್ಮ ಕಡೆ ಸೇಲ್ ಪರ್ಮಿಷನ್ ತೊಗೊಂಡಿಲ್ಲ. ಬಂದು ಸೇಲ್ ಪರ್ಮಿಷನ್ ಏನಿದೆ ಅಲ್ಲ, ಅದು ಡೂಪ್ಲಿಕೇಟನ್ನು ಕ್ರಿಯೇಟ್ ಮಾಡ್ಕೊಂಡಾರ. ಕ್ರಿಯೇಟ್ ಮಾಡ್ಕೊಂಡ ಅದ್ರ ತೊಗೊಂಡು ನಮ್ಮ ಕಾರ್ಪೊರೇಷನ್ದಾಗ ಸಿ ಸಿಯನ್ನು ಪಡ್ಕೊಂಡಾರ, ಈ ಸುತ್ತನ್ನು ಮಾಡ್ಕೊಂಡಾರ. ಅಂಥವು ಎರಡು ಮೂರು ವಿಷಯ ತೊಗೊಂಬಂದು ನಾನು ಸಾಮಾನ್ಯ ಸಭೆದಾಗ ಅದು ಸಬ್ಮಿಟ್ ಮಾಡೀನ. ಎಲ್ಲ ಆಫೀಸರ್ಸ್ಗೆ ಈಗ ಈ ವಿಷಯ ಬಗ್ಗೆ ಎಲ್ಲ ಅರ್ಥ ಆಗೈತಿ. ಮತ್ತದು ಸೇಲ್ ಪರ್ಮಿಷನ್ ಹೆಂಗೆ ಡೂಪ್ಲಿಕೇಟ್ ಆಗೈತೆ ಅಂತೇಳಿ ಅದನ್ನು ಪ್ರೂಫ್ ಮಾಡೀವಿ ನಾವು. ಈಗ ನಾನು ಸಾಮಾನ್ಯ ಸಭೆದಾಗ ನಮ್ಮ ಕಮಿಷನರ್ ಸಾಹೇಬ್ರಿಗೆ, ನಮ್ಮ ಮೇಯರ್ ಸಾಹೇಬ್ರಿಗೆ ಮನವಿಯನ್ನು ಮಾಡ್ಕೊಂಡೇನೆ. ಏನಪ್ಪ ಅಂತ ಹೇಳಿದರೆ, ಇದು ನಾವು ಹಂಗೆ ಬಿಟ್ಟರೆ ಭಾಳ ಸಮಸ್ಯೆ ಆಗ್ತಾವೆ. ಇನ್ನೂ ಒಂದು ನೂ ನೂರು ಎರಡು ನೂರು ಪ್ಲಾಟ್ ನಮ್ಮ ಖುಲ್ಲಾ ಅದಾವಲ್ಲೇ, ಆ ಪ್ಲಾಟನ್ನು ನಮ್ಮ ಕಬ್ಜಕ್ಕೆ ತೊಗೋಬೇಕು. ಎರಡನೇದು, ಯಾರು ಈ ಥರ ಚೀಟಿಂಗ್ ಮಾಡ್ಯಾರಲ್ಲ ಅವ್ರಿಗೆ ನಾವು ಬಿಡಬಾರ್ದಲ್ಲ. ನಾವು ಅದಕ್ಕೆ ಭಾಳಷ್ಟು ಸಲ ಕಮಿಟಿ ಮಾಡೀವಿ, ತನಿಖೆ ಮಾಡೀವಿ, ಏನೂ ಅದರದ್ದು ಲಾಭ ಆಗಿಲ್ಲ. ನಾನು ಒಂದು ಅವ್ರಿಗೆ ಮನವಿ ಮಾಡ್ಕೊಂಡಿನಿ, ನಮ್ಮ ಹುಬ್ಳಿ ಧಾರವಾಡ ಕಮಿಷ್ನರ್ ಅವ್ರಿಗೆ ಈ ವಿಷಯವನ್ನು ತಿಳಿಸಿ ಅವ್ರ ಕಡೆಯಿಂದ ಒಂದು ಸಹಾಯ ತೊಗೊಂಡು ಯಾರ್ಯಾರು ಈ ಥರ ಫೇಕ್ ಡಾಕ್ಯುಮೆಂಟ್ ಮಾಡ್ಯಾರ ಅವ್ರ ಮೇಲೆ ಚೀಟಿಂಗ್ ಕೇಸನ್ನು ಹಾಕ್ಬೇಕು ಫಸ್ಟ್ ಒಂದನೇದು. ಎರಡನೇದು, ಅವ್ರು ಸೇಲ್ ಮಾಡಿ ಹೋಗ್ಯಾರಲ್ಲೇ ಮಂದಿಗೆ, ಅಲ್ಲಿ ಏನು ಮಂದಿ ಇದ್ದಾರಲ್ಲ ಅವ್ರಿಗೆ ಗೊತ್ತೇ ಇಲ್ಲ ನಮ್ಮ ಕೂಡ ಚೀಟಿಂಗ್ ಆಗೈತೆ ಅಂತ ಹೇಳಿ. ಆ ಮಂದಿಗೆ ಕರೆಸಿ ಅವ್ರ ಕಡೆಂದು ದುಡ್ಡನ್ನು ತುಂಬಿಕೊಂಡು ಅವ್ರ ದಾಖಲೆಯನ್ನು ಕರೆಕ್ಟ್ ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ಬಟ್ ಯಾರು ಚೀಟಿಂಗ್ ಮಾಡ್ಯಾರಲ್ಲ ಅವ್ರ ಮೇಲೆ ಕ್ರಮ ಆಗಬೇಕಲ್ಲ, ಇಷ್ಟೇ ನಾ ಕೇಳೋದು.
ಯಾರು ಮಾಡ್ಯಾರ ಸರ್ ಚೀಟಿಂಗ್?
ಸರ್ ನೋಡಿರಿ
ಇಂಥವೆಲ್ಲ ಫೇಕ್ ಡಾಕ್ಯುಮೆಂಟ್ ಮಾಡ್ಲಿಕ್ಕೆ ಏನು ದೊಡ್ಡ ಟೀಮ್ ಐತಾ ಏನು?
ಸರ್ ನೋಡಿ ಸರ್, ಇದು ಯಾರು ಮಾಡ್ಯಾರು ಅಂತ ಹೇಳಿದ್ರೆ ಹೇಳಕ್ಕೆ ಭಾಳ ಕಷ್ಟ ಇದೆ. ನಾವು ಡಾಕ್ಯುಮೆಂಟ್ ತೊಗೊಂಬಂದು ಕೊಟ್ಟೀವಿ, ಆ ಡಾಕ್ಯುಮೆಂಟ್ ಹಿಡ್ಕೊಂಡು ಆ ಜಾಗದಾಗ ಯಾರು ಈಗ ವಾಸ ಮಾಡಾಕತ್ತಾರ ಅವ್ರು ಹೋಗಿ ಕೇಳಿದರೆ ಅವ್ರಿಗೆ ಯಾರು ಸೇಲ್ ಮಾಡ್ಯಾರ, ಅವ್ರಿಗೆ ಯಾರು ದಾಖಲೆಯನ್ನು ಇಂಥವು ತೊಗೊಂಬಂದು ಕೊಟ್ಟಾರ ಅವ್ರು ಹೇಳೇ ಇರ್ತಾರೆ. ಹಾಂ, ನಿಮಗೆ ಇದು ಭಾಳ ದೊಡ್ಡ ಇಶ್ಯೂ ಅಲ್ಲ ಅದು. ಎಲ್ಲ ಯಾರ್ಯಾರು ಅದಾರಲ್ಲ ಎಲ್ಲರ ಹೆಸರು ಹೊರಗೆ ಬರ್ತಾವೆ. ನೀವು ತೊಗೊಂಡು ಅದು ಮಾಡ್ಬೇಕು, ನೀವು ಎಫ್ ಐ ಆರ್ ಮಾಡ್ಬೇಕು. ಈಗ ನೀವು ಹಂಗೆ ಬಿಟ್ಟರೆ ಇನ್ನೂ ಅಲ್ಲಿ ಎರಡು ನೂರು ಮೂರು ನೂರು ಪ್ಲಾಟ್ ಅದಾವೆ, ಒಂದೊಂದು ಪ್ಲಾಟಿಂದ ವ್ಯಾಲ್ಯೂ ಒಂದೊಂದು ಕೋಟಿ ಇದೆ. ಅಂಥವು ಪ್ಲಾಟ್ ಎಲ್ಲ ಇದೇ ಥರ ಆದ್ರೆ ಇದು ಪಾಲಿಕೆದಾಗ ನಾವು ಪಾಲಿಕೆಗೆ ದುಡ್ಡು ಹೆಂಗೆ ಬರೋದು? ನಾವು ಎಲ್ಲ ನಮ್ದು ಇದ್ದಿದ್ದ ಆಸ್ತಿಯನ್ನು ಕರೆಕ್ಟ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಯಾವ ಅನುದಾನ ಎಲ್ಲಿಂದ ಅನುದಾನ ತರೋದು ಬೇಡ. ಈ ಇವತ್ತು ಕಾಂಟ್ರಾಕ್ಟರ್ಸು ರೋಡಿಗೆ ಬರಾಕ್ತಾರೆ, ಅವ್ರಿಗೆ ಬಿಲ್ ಮಾಡಾಕತ್ತಿಲ್ಲ, ಅವ್ರಿಗೆ ತೊಂದರೆ ಇದೆ, ಕೆಲಸ ಮಾಡೋಕೆ ನಮ್ಮ ವಾರ್ಡ್ದಾಗ ಮುಂದೆ ಬರಾಕತ್ತಿಲ್ಲ. ಇಂಥ ಟೈಮ್ ಇದ್ದಾಗ ನಾವು ಈ ಎಲ್ಲ ಕರೆಕ್ಟ್ ಮಾಡ್ಕೊಂಡು ಇವ್ರ ಕಡೆಯಿಂದ ದುಡ್ಡನ್ನು ವಸೂಲಿ ಮಾಡಿಕೊಂಡ್ರೆ ನಮಗೆ ಎಲ್ಲ ರೀತಿಲಿಂದ ಎಲ್ಲರಿಗೆ ಅನುಕೂಲ ಆಗ್ತೈತಿ. ನಾವು ವಾರ್ಡ್ದಾಗ ಅಭಿವೃದ್ಧಿ ಮಾಡೋಕೆ ಅನುಕೂಲ ಆಗ್ತೈತಿ. ಮತ್ತು ಕಾಂಟ್ರಾಕ್ಟರ್ದು ಕಾಂಟ್ರಾಕ್ಟರು ಕೆಲಸ ಮಾಡೋಕೆ ಅವ್ರಿಗೇನು ಬಿಲ್ ಲಘು ಬಂದರೆ ಅವರು ಮುಂದೆ ಬರ್ತಾರೆ. ಈಗ ಯಾರೂ ಮುಂದೆ ಬರಾಕ್ತಿಲ್ಲ, ಐದೈದು ಕರೆ ಆಗ್ತಾವೆ, ಒಂದು ಕೆಲಸ ಆಗಾಗ್ತಿಲ್ಲ.